ಉಪ ನಿರ್ದೇಶಕರ ಕಚೇರಿ ಮುಂದೆ ನಾಡಿನ ವಿದ್ಯವಸ್ಥರ ಸಾಹಿತಿಗಳ ಅದರಲ್ಲಿ ವಿಶೇಷವಾಗಿ ಮಹಾಮಾನವತ ಮನಸ್ಸು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಇನ್ನೂ ಹಲವಾರು ಮೊಬೈಲ್ದರು ವಿದೇಶದರಿಂದ ಉದ್ದೇಶಪೂರ್ವಸ್ತವಾಗಿಯೋ ಅಥವಾ ಯಥಗುತ್ತಿಯಾಗಿಯೋ ಆ ಮಳೆಯಲ್ಲಿ ಮಸೇಜು ಎಸಿದ್ದರಿಂದ ಅದೆಲ್ಲ ಕೊಳೆತು ಹೋಗ್ತಾ ಇದೆ ಇದು ಎಲ್ಲ ಸಾರ್ವಜನಿಕರ ಗಮನಕ್ಕೂ ಕೂಡ ಬಂದಿದೆ ಸಾರ್ವಜನಿಕರ ಕಣ್ಣಿಗೂ ಕೂಡ ಕಾಣಿಸ್ತಾ ಇದೆ ಐತಿಹಾಸಿಕ ಹಿನ್ನೆಲೆಗಳ ಹದಿನೆಂಟುನೂರ ಎಂಬತ್ತೈದರಲ್ಲಿ ಸ್ವಾತಂತ್ರ್ಯದ ಮುನ್ನ ಸ್ಥಾಪನೆಗೊಂಡ ಈ ಗ್ರಂಥಾಲಯಕ್ಕೆ ಯಾವುದೇ ರೀತಿಯ ಸುಧಾರಣೆಗೊಳ್ಳದೇ ಇದ್ದಿದ್ದು ವಿಪರ್ಯಾಸವಾಗಿದೆ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಹೊಸ ವಿನ್ಯಾಸ ನೀಡದೆ ಕಾಂಪೌಂಡ್ ಕಟ್ಟಡ ಮಾಡದೆ ಬೇಕಾಬೇಟಿಯಾಗಿ ಕೈ ಬಿಟ್ಟಿದ್ದು ಹದಿನೆಂಟುನೂರ ಎಂಬತ್ತೈದರಲ್ಲಿ ಬಿಜಾಪುರ ನಗರ ಗ್ರಂಥಾಲಯ ನಿರ್ಮಾಣವಾಗಿದೆ ಅಲ್ಲಿ ಲಕ್ಷಾಂತರ ಪುಸ್ತಕಗಳು ಹದಿನೆಂಟುನೂರ ಎಂಬತ್ತೈದರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇಲ್ಲಿವರೆಗೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾಗಿರ್ಬೋದು ಹಾಂ ನಾಡಿನ ವಿದ್ವಾಂಸರು ಹಿರಿಯ ಸಾಹಿತಿಗಳು ಎಲ್ಲರೂ ಕೊಟ್ಟಿರ್ತಕ್ಕಂಥ ಅವ್ರು ಬರೆದಿರ್ತಕ್ಕಂಥ ಪುಸ್ತಕಗಳನ್ನು ಸರ್ಕಾರ ಖರೀದಿ ಮಾಡಿ ಇಂಥ ಗ್ರಂಥಾಲಯಗಳಿಗೆ ಕೊಡಬೇಕು ಅಂತ ಇರ್ತದೆ ಅಲ್ಲಿ ಕೊಟ್ಟಿದ್ದರು ಆದರೆ ಅವುಗಳನ್ನು ಇಲ್ಲಿವರೆಗೆ ಸಂರಕ್ಷಣೆ ಮಾಡದೆ ಈ ಒಂದು ಹದಿನೈದು ದಿನಗಳಲ್ಲಿ ಈ ಮಳೆಯಲ್ಲಿ ಏನಾದರೂ ಅವ್ರನ್ನ ಕುಡಿ ಹಾಕಿ ಕುಡೀಕರಿಸಿ ನ್ಯಾಯೊಂದು ಪ್ಲ್ಯಾಸ್ಟಿಕ್ ಹೊರಶು ಹಾಕಿ ಅವೆಲ್ಲ ಹಾಕಿದ್ರೂ ಕೂಡ ಅದು ಸುರ ಸುರಕ್ಷಿತವಾಗಿಟ್ಟಿಲ್ಲ ಹಾಗೆ ಬೇಕಾಗಿಬಿಟ್ಟು ಎಸೆದು ಟೇಬಲ್ಗಳನ್ನು ಒಳಗಿರ್ತಕ್ಕಂಥ ಡ್ರಾಗಳನ್ನು ಎಲ್ಲವುಗಳನ್ನು ಬೇಕಾಬಿಟ್ಟಿ ಹಾಗೆ ಎಸೆದ್ರಿಂದ ಮಳೆಯಲ್ಲೆಲ್ಲ ನ ನೆಂದು ಎಲ್ಲ ಪುಸ್ತಕಗಳು ಹಾಳಾಗಿವೆ ಅದಕ್ಕಾಗಿ ಅವು ಮರುಮುದ್ರಣ ಆಗಬೇಕು ಆ ಪುಸ್ತಕಗಳು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಕೂಡ ನಾವು ತಂದಿದ್ದೇವೆ ಹೆಚ್ ತಂದಿದ್ದೇವೆ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ನಾವು ಗಮನಕ್ಕೆ ತಂದಿದ್ದೇವೆ ಅವು ಮರುಮುದ್ರಣ ಆಗಬೇಕು ಆ ಪುಸ್ತಕಗಳು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ವಿಭಜಿತ ಜಿಲ್ಲೆಗಳ ಮುಂ ಮುಂಚೆ ಒಂದು ಮುದೋಳ ಬಿಜಾಪುರ ಮೃತುಪಟ್ಟ ಈ ಮೂರು ಸ್ಥಳಗಳಲ್ಲಿ ಮಹಾನ್ ದೊಡ್ಡ ದೊಡ್ಡ ಗ್ರಂಥಾಲಯಗಳನ್ನು ನಿರ್ಮಾಣ ಮಾಡಿದರು ಅದರಲ್ಲಿ ಏನಾದರೂ ಇದು ಒಂದು ಈ ಗ್ರಂಥಾಲಯ ಇವತ್ತು ಹದಿಗಟ್ಟು ಎಲ್ಲ ಪುಸ್ತಕಗಳನ್ನು ಬೇಕಾಬಿಟ್ಟಿಯಾಗಿ ಮಳೆಯಲ್ಲಿ ಎಸೆದ್ರಿಂದ ಲಕ್ಷಾಂತರ ಕೋಟ್ಯಾಂತರ ಬೆಲೆ ಬಾಳತಕ್ಕಂಥ ಪುಸ್ತಕಗಳು ಹಾಳಾಗಿವೆ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕಂತೇಳಿ ಇವತ್ತು ನಾವು ಹೋರಾಟವನ್ನು ಮಾಡ್ತೀವಿ ಸರ್ ಇವತ್ತು ಡಿ ಯಡೀಶ್ ಅವ್ರಿಗೆ ಬರೆಯೂ ಕೊಟ್ಟಿರಲಿಲ್ಲ ಯಡೀಶ್ ಅವ್ರಿಗೆ ಗೌರವಕ್ಕೆ ಈ ವಿಷಯ ಹೇಳಿದಾಗ ಅದಕ್ಕೆ ಯಡೀಶ್ ಅವರು ಯಡೀಶ್ ಏನಪ್ಪ ಅಂದ್ರೆ ನಾನು ತನಿಖೆ ಮಾಡಿಸ್ತೀನಿ ಸಂಬಂಧಪಟ್ಟರ ಮೇಲೆ ಕ್ರಮಕ್ಕೆ ಜಾರಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಅವರು ಭರವಸೆ ಕೊಟ್ಟಿದ್ದಾರೆ ಆ ಭರವಸೆ ಎಷ್ಟರ ಮಟ್ಟಿಗೆ ಇಡೇ ಇರ್ತದೆ ಅನ್ನತಕ್ಕಂಥದ್ದನ್ನು ಕೂಡ ನಾವು ಓದುಗರು ಕರ್ನಾಟಕದ ಎಲ್ಲ ಓದುಗರು ಅವರ ಪರವಾಗಿ ನಾನು ಇವತ್ತು ಮನವಿಯನ್ನು ಮಾಡ್ತಾಯಿದ್ದೀನಿ ಮರುಮುದ್ರ ಸರ್ ಬರಡು ಬರರು ನಮ್ಮದು ಉಗ್ರವಾದ ಹೋರಾಟವನ್ನು ನಾವು ಮಾಡ್ತೇವೆ ಮತ್ತು ಉಪವಾಸವನ್ನು ಇದು ಕೈಗೊಳ್ಳುತ್ತೇವೆ ಮತ್ತು ಎಲ್ಲ ಮಹಾನ್ ಸಾಹಿತಿಗಳ ಪುಸ್ತಕಗಳು ಮತ್ತು ಮರುಮೂದ್ರನ ಹೆಸರಿ ಸರ್ ಹೆಸರಿ ಶೇಷರಾವ್ ಮಾನೆ ವಿಜಯಪುರ್ ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಘಟ್ಟದ ವಿಜಯಪುರ ಹೇಳಿ ಸರ್ ಹೇಳಿ ಸರ್ ಎಲ್ಲರಿಗೂ ನಮಸ್ಕಾರ ಇವತ್ತಿನ ದಿನ ವಿಜಯಪುರ ನಗರದ ವಿಜಯಪುರ ಜಿಲ್ಲಾ ಅಧಿಕಾರಿ ಕಚೇರಿಗೆ ಇವತ್ತಿನ ದಿನ ಒಂದು ಮನವಿಯನ್ನು ಕೊಟ್ಟಿದ್ದೀವಿ ಕಾರಣ ವಿಜಯಪುರ ನಗರದ ಗ್ರಂಥಾಲಯ ಕಾರ್ಯಾಲಯದಲ್ಲಿ ಸಾಕಷ್ಟು ಹಲವಾರು ಪುಸ್ತಕಗಳು ನೀರಲ್ಲಿ ಮಳೆಯಲ್ಲಿ ತೊಯ್ದು ಇದ್ದಾವೆ ಸುಮಾರು ಐದಾರು ದಿನದಿಂದ ಆ ಪುಸ್ತಕಗಳು ಹೊರಗಡೆ ತಂದು ಒಂದು ಪ್ಲಾಸ್ಟಿಕ್ಕು ಹಚ್ಚಿ ಅದಕ್ಕೆ ಸಂರಕ್ಷಣೆ ಸಂರಕ್ಷಣೆ ಇಲ್ಲದೆ ಅವು ಪುಸ್ತಕಗಳು ಹೊರಗಡೆ ಇಟ್ಟಿದ್ದಾರೆ ಮತ್ತು ನಾವು ವಿಚಾರಿಸಿದಾಗ ಅವು ಕೆಲಸಕ್ಕೆ ಬರಲಾರ್ದ ಪುಸ್ತಕದವ್ರು ನಾವು ಅದು ರದ್ದಿಯಲ್ಲಿ ಹಾಕಲಿಕ್ಕೆ ಸಿದ್ಧತೆ ಮಾಡ್ಕೊಂಡಿವಂಥ ಕಾರ್ಯಾಲಯ ಕಾರ್ಮಿಕರು ಹೇಳ್ತಾ ಇದ್ದಾರೆ ಕಾರಣ ನಾವು ಇವತ್ತು ಜಿಲ್ಲಾಧಿಕಾರಿ ಅವರಿಗೆ ಮೂರು ದಿನದ ಅವಧಿಯಲ್ಲಿ ಆ ಮತ್ತೆ ಪುನಃ ಸೇಫ್ ಇಡುವಂತೆ ನಾವು ಕೇಳ್ಕೊಳ್ಳಿಕ್ಕೆ ಒಂದು ಮನವಿಯನ್ನು ಕೊಟ್ಟಿದ್ದೀವಿ ಯಾಕೆಂದರೆ ಆ ಲೈಬ್ರರಿಯಲ್ಲಿ ಇದ್ದಂಥ ಸುಮಾರು ಲೇಖಕರು ಬರೆದಂಥ ಪುಸ್ತಕಗಳು ಮತ್ತು ವಿಶೇಷವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಯಾವುದೂ ಒಂದು ವ್ಯವಸ್ಥೆ ಇಲ್ಲದೆ ಆ ಲೈಬ್ರರಿಯನ್ನು ಸುಮಾರು ವರ್ಷದಿಂದ ನಡೀತಾ ಬಂದಿದೆ ಅದಕ್ಕೆ ಜಿಲ್ಲಾಧಿಕಾರಿ ಅವರ ಗಮನಕ್ಕೆ ತರಲಿಕ್ಕೆ ಇವತ್ತು ನಾವು ಎಲ್ಲರೂ ಸೇರಿ ಮನವಿಯನ್ನು ಕೊಟ್ಟಿದ್ದೀವಿ ನಾನು ಅಬ್ದುಲ್ ಜಾ ಎಸ್ ಪಟೇಲ್ ಸಾಮಾಜಿಕ ಚಿಂತಕನಾಗಿ ಈ ಗಮನಕ್ಕೆ ನಾವು ಜಿಲ್ಲಾ ಅಧಿಕಾರಿ ಗಮನಕ್ಕೆ ತರ್ತಾ ಇದ್ವಿಲ್ಲ ನಾಟಕ ರಕ್ಷಣೆಗಳಿಗೆ ಎಲ್ಲ ಬರ್ಗದ ವತಿಯಿಂದ ನಾವು ಈ ಮನವಿಯನ್ನು ಕೊಡ್ತಾ ಇದ್ದೇವೆ ಅಲ್ಲಿ ಸಾವಿರ ಸಾವಿರ ಪುಸ್ತಕಗಳು ಲಕ್ಷಾಂತರ ಪುಸ್ತಕಗಳನ್ನು ಯಾಕೆ ಹೊರಗಡೆ ಹೋಗಿದ್ರು ಅಂತಕ್ಕಂಥದ್ದು ಕೂಡ ಇದು ತನಿಖೆ ಆಗೋದು ಇದು ಎರಡು ಮೂರು ದಿನಗಳಿಂದ ನಾವು ನೋಡ್ತಾ ಇದ್ದೇವೆ ವಿಪರೀತವಾಗಿ ಸುರಿತಕ್ಕಂಥ ಈ ಮಳೆಯಲ್ಲಿ ಅಂಥ ಪುಸ್ತಕಗಳನ್ನು ಇವರು ಯಾಕೆ ಹೋಗೋದು ಅಂತಕ್ಕಂಥದ್ದು ಕೂಡ ಇದು ಬಹಳ ನಿಗೂಢವಾಗಿ ನಮಗೆ ತಿಳಿದು ಬರ್ತಾ ಇದೆ ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನು ಈ ಸತ್ಯ ಪರಿಶೀಲನೆ ಆಗುತ್ತೆ ಇದೆ ನಾವು ಒಂದು ವಾರ ಒಳಗಡೆ ನಾವು ಏನಾದರೂ ಇಲ್ಲಿ ಕೊಡ್ತೀವಿ ಉಗ್ರರ ಹೋರಾಟದ ಜೊತೆಗೆ ಅಮರನ್ನು ಬಸ್ಕೊಡ್ತೇವೆ ಅಂತ ಕೂಡ ನಾವು ಈಗಾಗಲೇ ಜಾತಿ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಮೂಲಕ ನಾವು ವಿನಂತಿ ಮತ್ತು ಆಗ್ರಹವನ್ನು ಮಾಡ್ತೀವಿ ಈಗ ಜಿಲ್ಲಾ ಘಟಕದ ವತಿಯಿಂದ ಯಾವ ಪುರುಷಾರ್ಥಕ್ಕಾಗಿ ಸಾಧನೆ ಜಿಲ್ಲಾ